ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಿರುಪತಿ ಅಂದಾಕ್ಷಣ ಅದೊಂದು ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲ, ಅದೊಂದು ಭಗವಂತನೇ ನೆಲೆಸಿದ ಪುಣ್ಯ ಭೂಮಿ. ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀನಿವಾಸ ವೆಂಕಟೇಶ ನೆಲೆ ನಿಂತ ಪವಿತ್ರ ಕ್ಷೇತ್ರವದು. ಬದುಕಿನಲ್ಲಿ ಏಳು ಬೀಳುಗಳಾಗಲಿ, ನೋವು ನಲಿವುಗಳಾಗಲಿ, ತಿಮ್ಮಪ್ಪನ ದರ್ಶನ ಮಾಡಿದರೆ ಬದುಕು ಬದಲಾಗುತ್ತದೆ ಎನ್ನುವ ಮನೋಭಾವ ನಮ್ಮೆಲ್ಲರದ್ದು. ಇದು ಸತ್ಯ ಕೂಡ. ಕಲಿಯುಗದ ಪರಮದೈವವೆಂದರೆ ಅದು ತಿರುಮಲ ಬೆಟ್ಟದಲ್ಲಿ ನೆಲೆ ನಿಂತ ತಿಮ್ಮಪ್ಪನೇ ಅನ್ನೋದು ಹತ್ತಾರು ಕೋಟಿ ಭಕ್ತಾದಿಗಳ ನಂಬಿಕೆ ಹಾಗೂ ಭಕ್ತಿ. ಭಗವಂತನ ದರ್ಶನದ ಬಳಿಕ ಸಿಗುವ ಲಡ್ಡು ಪ್ರಸಾದ ಸಿಕ್ಕರಂತೂ ಆಯಾಸವೆಲ್ಲವೂ ಮಂಗಮಾಯವಾಗಿ ಒಂದು ರೀತಿಯಾದ ಕೃತಾರ್ಥರಾದ ಮನೋಭಾವ ಮೂಡುತ್ತೆ. ನೂರಾರು ವರ್ಷಗಳ ಇತಿಹಾಸವಿರುವ ಲಡ್ಡು ಪ್ರಸಾದಕ್ಕೆ ಕಳೆದ ಕೆಲ ತಿಂಗಳುಗಳ ಹಿಂದೆ ಅದೊಂದು ಕಲಬೆರಕೆಯ ಆರೋಪವನ್ನು ಮಾಡಲಾಗಿತ್ತು. ಸಾಲದ್ದಕ್ಕೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಅವರು ಶಾಕಿಂಗ್ ಹೇಳಿಕೆಯನ್ನ ದಾಖಲೆ ಸಮೇತವಾಗಿ ನೀಡಿದ್ರು. ಅದೇನೆಂದ್ರೆ, ನಾವು ತಿನ್ನೋ ತಿರುಪತಿ ಲಡ್ಡುವಿನಲ್ಲಿ ಬರೀ ತುಪ್ಪ ಮಾತ್ರವಲ್ಲ, ತುಪ್ಪದೊಂದಿಗೆ ಹಂದಿ ಚರ್ಬಿ, ದನದ ಕೊಬ್ಬು, ಮೀನಿನ ಎಣ್ಣೆಯನ್ನು ಸಮಪ್ರಮಾಣದಲ್ಲಿ ಮಿಶ್ರಣ ಮಾಡಿದ್ದಾರೆ ಎಂದು ಬಲವಾದ ಆರೋಪ ಮಾಡಿದ್ರು. ಆದರೆ ಇದೀಗ ಆ ಆರೋಪ ಸಾಬೀತಾಗಿದ್ದು ನಾಲ್ವರು ಪ್ರಭಾವಿ ವ್ಯಕ್ತಿಗಳ ಬಂಧನವಾಗಿದೆ. ಅಷ್ಟಕ್ಕೂ ಏನದು ಪ್ರಕರಣ, ಆರೋಪ ಸಾಬೀತಾಗಿದ್ದು ಹೇಗೆ, ತನಿಖೆಯಲ್ಲಿ ಬಯಲಾಗಿದ್ದೇನೋ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಸೆಪ್ಟೆಂಬರ್ 24, 2024ರಂದು ಇಡೀ ಭಾರತಕ್ಕೆ ಅದೊಂದು ಶಾಕಿಂಗ್ ಸುದ್ದಿ. ಯಾಕಂದ್ರೆ ತಿರುಮಲ ತಿರುಪತಿ ಬಾಲಾಜಿ ದೇಗುಲಕ್ಕೆ ಭೇಟಿ ನೀಡಿದವರಿಗೆ ನೀಡಲಾಗುವ ಲಡ್ಡುವಿನಲ್ಲಿ ಗೋವು, ಹಂದಿಯ ಚರ್ಬಿ, ಮೀನಿನ ಎಣ್ಣೆ ಬೆರೆಸಲಾಗಿದೆ ಎಂದು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಹೇಳಿಕೆ ನೀಡಿದರು. ಇದರ ಬೆನ್ನಲ್ಲೇ ಭಾರಿ ಆಕ್ರೋಶ ವ್ಯಕ್ತವಾಗಿತ್ತಲ್ಲದೆ ಆಂಧ್ರ ಪ್ರದೇಶ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಸಲ್ಲಿಸಿದ್ದ ಗುಜರಾತ್ ಪ್ರಯೋಗಾಲಯದ ವರದಿಯಲ್ಲೂ ಈ ಅಂಶ ಕಲಬೆರಕೆಯಾಗಿರೋದು ಪತ್ತೆಯಾಗಿತ್ತು. ಈ ನಿಟ್ಟಿನಲ್ಲಿ ಪ್ರಕರಣ ರಾಜಕೀಯ ತಿರುವು ಪಡೆದುಕೊಳ್ತು. ಸಾಲದಕ್ಕೆ ಕೋಟ್ಯಾಂತರ ಭಕ್ತಾದಿಗಳ ಧಾರ್ಮಿಕ ನಂಬಿಕೆ ಹಾಗೂ ಭಾವನೆಗಳಿಗೂ ನೋವುಂಟು ಮಾಡಿತ್ತು. ಆಂಧ್ರ ಪ್ರದೇಶದ ಹಿಂದಿನ ವೈಎಸ್ಆರ್ಪಿ ಸರ್ಕಾರದ ಮುಖ್ಯಸ್ಥ ವೈಎಸ್ ಜಗನ್ಮೋಹನ್ ರೆಡ್ಡಿ ವಿರುದ್ಧ ತೆಲುಗುದೇಶಂ ಪಕ್ಷದ ಮುಖ್ಯಸ್ಥ ಹಾಗೂ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಅವರು ದೇವಸ್ಥಾನವನ್ನ ಅಪವಿತ್ರಗೊಳಿಸಿದ್ದಾರೆಂದು ಆರೋಪ ಮಾಡಿದ್ರು. ಅಲ್ಲದೆ ತುಪ್ಪ ಖರೀದಿ ಟೆಂಡರ್ನಲ್ಲಿ ಅವ್ಯವಹಾರ ನಡೆದಿರುವ ಪರಿಣಾಮ ಕಳಪೆ ಗುಣಮಟ್ಟದ ಹಾಗೂ ಕಲಬೆರಕೆಯಾದ ತುಪ್ಪವನ್ನ ಪೂರೈಕೆ ಮಾಡಲಾಗಿದೆ. ಪ್ರತಿದಿನ ಸುಮಾರು 3 ಲಕ್ಷ ಲಾಡು ಬೇಡಿಕೆ ಇರುವ ಪ್ರಸಿದ್ಧ ಹಾಗೂ ಪವಿತ್ರ ತಿರುಪತಿ ಲಾಡುವಿಗೆ ಕಲಬೆರಕೆ ಮಾಡುವ ಮೂಲಕ ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡಲಾಗಿದೆ ಎಂದು ಆರೋಪಿಸಿದ್ರು. ಈ ಕುರಿತಂತೆ ಟಿಟಿಡಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ಯಾಮಲಾ ರಾವ್ ಅವರು ಪ್ರತಿಕ್ರಿಯಿಸಿ, ಈ ಹಿಂದೆಯೇ ಮುಖ್ಯಮಂತ್ರಿಗಳು ಪ್ರಸ್ತಾಪಿಸಿದ್ರು. ಅಲ್ಲದೆ ನಮ್ಮಲ್ಲಿ ಕಲಬೆರಕೆ ಪತ್ತೆಗೆ ಪರೀಕ್ಷಾ ಸೌಲಭ್ಯಗಳ ಕೊರತೆಯಿಂದಾಗಿ ದೇವಸ್ಥಾನಕ್ಕೆ ತುಪ್ಪ ಪೂರೈಕೆ ಮಾಡುತ್ತಿದ್ದವರು ಪರಿಸ್ಥಿತಿ ಲಾಭ ಪಡೆದಿದ್ದಾರೆ. ಆಯ್ದ ತುಪ್ಪದ ಮಾದರಿಯಲ್ಲಿ ಮೀನಿನ ಎಣ್ಣೆ, ಗೋಮಾಂಸದ ಚರ್ಬಿ, ಹಂದಿಯ ಕೊಬ್ಬಿನ ಅಂಶಗಳು ಇರುವುದು ಬಹಿರಂಗಗೊಂಡಿದೆ ಎಂದು ಹೇಳಿಕೆ ನೀಡಿದ್ದೇ ತಡ ಈ ಪ್ರಕರಣ ಕೇಂದ್ರ ಸರ್ಕಾರದ ಅಂಗಳಕ್ಕೂ ತಲುಪಿತ್ತು. ಹಾಗಾಗಿ ತಿರುಪತಿ ಲಾಡು ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗಿದೆ ಎಂಬ ಆರೋಪ ಸಂಬಂಧ ತನಿಖೆ ನಡೆಸುವಂತೆ ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯಾಗಿತ್ತು. ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಮತ್ತು ಕೆವಿ ವಿಶ್ವನಾಥನ್ ಅವರಿದ್ದ ಪೀಠವು ಈ ಬಗ್ಗೆ ತನಿಖೆ ನಡೆಸಲು ಸಿಬಿಐನ ಇಬ್ಬರು ಅಧಿಕಾರಿಗಳನ್ನ ಒಳಗೊಂಡ ಎಸ್ಐಟಿ ತಂಡ ರಚಿಸಿ ಸುಪ್ರೀಂ ಆದೇಶಿಸಿತ್ತು. ವಿಶೇಷ ತನಿಖಾ ತಂಡದಲ್ಲಿ ಆಂಧ್ರಪ್ರದೇಶದ ಇಬ್ಬರು ಪೊಲೀಸ್ ಅಧಿಕಾರಿಗಳು, ಒಬ್ಬ ಎಫ್ಎಸ್ಎಸ್ಐನಿಂದ ಹಿರಿಯ ಅಧಿಕಾರಿ ಸೇರಿ ಒಟ್ಟು 5 ಸದಸ್ಯರ ತಂಡ ರಚನೆಯಾಗಿತ್ತು. ಈ ವಿಚಾರಕ್ಕೆ ನ್ಯಾಯಾಲಯವನ್ನು ರಣರಂಗವಾಗಿ ಬಳಸಿಕೊಳ್ಳಲು ಅವಕಾಶ ಕೊಡುವುದಿಲ್ಲ. ದೇವರಲ್ಲಿ ನಂಬಿಕೆ ಹೊಂದಿರುವ ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆ ಆಗುವುದನ್ನು ತಪ್ಪಿಸಲು ಎಸ್ಐಟಿ ರಚನೆ ಮಾಡಲಾಗಿದೆ ಎಂದು ದ್ವಿಸದಸ್ಯ ಪೀಠವು ಉಲ್ಲೇಖ ಮಾಡಿತ್ತು. ಹೀಗಾಗಿ ಅಂದಿನಿಂದ ಈ ತುಪ್ಪದಲ್ಲಿ ಕಲಬೆರಕೆ ಪ್ರಕರಣ ಸಂಬಂಧ ತನಿಖೆ ಚುರುಕುಗೊಂಡಿತ್ತು. ಆದ್ರೀಗ ಕೋಟ್ಯಾಂತರ ಜನರ ನಂಬಿಕೆಗೆ ದ್ರೋಹ ಮಾಡಿದಂತಾಗಿದೆ. ಹಣದ ಆಸೆಗೆ ಪಿತೂರಿ ಮಾಡಿ ತುಪ್ಪದಲ್ಲಿ ಹಂದಿ ಚರ್ಬಿ, ಹಸುವಿನ ಕೊಬ್ಬನ್ನ ಕಲಬೆರಕೆ ಮಾಡಿರೋ ಆರೋಪದಲ್ಲಿ ಉನ್ನತ ಹೆಜ್ಜೆ ಇಟ್ಟಿದೆ ಸಿಬಿಐ. ಅಷ್ಟಕ್ಕೂ ಬಂಧಿತರಾಗಿರುವ ವ್ಯಕ್ತಿಗಳ ಹಿನ್ನೆಲೆ ತಿಳಿದ್ರಂತೂ ನಿಜಕ್ಕೂ ಅಚ್ಚರಿಯಾಗುತ್ತೆ. ನಂಬಿಕೆ ಅನ್ನೋದು ವ್ಯಾಪಾರವಾದಾಗ ದ್ರೋಹ ಅನ್ನೋದು ಆರ್ಭಟಿಸುತ್ತದೆ ಎಂಬ ಮಾತಿಗೆ ಪುಷ್ಟಿ ಸಿಕ್ಕಂತಾಗಿದೆ. ಅಲ್ಲದೆ ನಿಜಕ್ಕೂ ಇದೊಂದು ಅಮಾನವೀಯ ಹೇಯ ಕೃತ್ಯವೇ ಸರಿ. ನೋಡಿ ನಗುವವರಿಗೆ ಆಹಾರವಾದಂತಾಗಿದೆ ಈ ತಿರುವು. ಸ್ನೇಹಿತರೆ, ತಿರುಮಲ ಶ್ರೀವಾರಿ ಲಡ್ಡುವಿನಲ್ಲಿ ಬಳಸುವ ತುಪ್ಪದ ಕಲಬೆರಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರ ತನಿಖಾ ದಳ ನಾಲ್ವರು ವ್ಯಕ್ತಿಗಳನ್ನ ಬಂಧಿಸಿದೆ. ಈ ಬಗ್ಗೆ ತೆಲುಗುದೇಶಂ ಪಕ್ಷವಾದ ಟಿಡಿಪಿ ಮೂಲಗಳು ಸ್ಪಷ್ಟಪಡಿಸಿವೆ.
ಬಂಧಿತ ವ್ಯಕ್ತಿಗಳು ಟಿಟಿಡಿಗೆ ತುಪ್ಪ ಪೂರೈಸುವ ಸಂಸ್ಥೆಗಳೊಂದಿಗೆ ಸಂಪರ್ಕ ಹೊಂದಿದ್ದಾರೆ. ಇದರಲ್ಲಿ ತಮಿಳುನಾಡಿನ ಎಆರ್ ಡೈರಿ, ಉತ್ತರ ಪ್ರದೇಶದ ಪರಾಗ್ ಡೈರಿ, ಪ್ರೀಮಿಯರ್ ಅಗ್ರಿ ಫುಡ್ಸ್ ಮತ್ತು ಆರ್ಟಾ ಮಿಲ್ಕ್ ಫುಡ್ಸ್ ಸೇರಿವೆ ಎಂದು ಟಿಡಿಪಿ ತಿಳಿಸಿದೆ. ಬಂಧಿತರನ್ನು ಭೋಲೆ ಬಾಬಾ ಡೈರಿಯ ಮಾಜಿ ನಿರ್ದೇಶಕರಾದ ವಿಪಿನ್ ಜೈನ್ ಮತ್ತು ಪೊಮಿಲ್ ಜೈನ್, ವೈಷ್ಣವಿ ಡೈರಿಯ ಅಪೂರ್ವ ಚಾವ್ಡಾ ಮತ್ತು ಎಆರ್ ಡೈರಿಯ ರಾಜು ರಾಜಶೇಖರನ್ ಎಂದು ಗುರುತಿಸಲಾಗಿದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಮೂಲಗಳ ಪ್ರಕಾರ ತುಪ್ಪ ಪೂರೈಕೆಯ ಪ್ರತಿ ಹಂತದಲ್ಲೂ ಗಂಭೀರ ನಿಯಮ ಉಲ್ಲಂಘನೆಯಾಗಿರುವುದು ಎಸ್ಐಟಿ ತನಿಖೆ ವೇಳೆ ಬಹಿರಂಗವಾಗಿದೆ. ಹೀಗಾಗಿ ನಾಲ್ವರನ್ನ ಬಂಧಿಸಲಾಗಿದೆ. ವೈಷ್ಣವಿ ಡೈರಿ ಅಧಿಕಾರಿಗಳು ದೇವಸ್ಥಾನಕ್ಕೆ ತುಪ್ಪ ಪೂರೈಸಲು ಎಆರ್ ಡೈರಿ ಹೆಸರಿನಲ್ಲಿ ಟೆಂಡರ್ಗಳನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಟೆಂಡರ್ ಪ್ರಕ್ರಿಯೆಯನ್ನು ತಿರುಚಲು ನಕಲಿ ದಾಖಲೆಗಳನ್ನು ಸೃಷ್ಟಿಸಿದ್ದರು ಎಂದು ಅಧಿಕಾರಿಗಳು ಆರೋಪಿಸಿದ್ದಾರೆ. ಅಲ್ಲದೆ ನೂರಾರು ಕೋಟಿ ಅಕ್ರಮವಾಗಿರೋದು, ಹಣ ವಹಿವಾಟು ನಡೆದಿರೋದು ಪತ್ತೆಯಾಗಿದೆ. ಹೀಗಾಗಿ ಅವರನ್ನ ಅಧಿಕೃತವಾಗಿ ಬಂಧಿಸಿ ವಶಕ್ಕೆ ಪಡೆಯಲಾಗಿದೆ. ಆ ನಾಲ್ವರ ಹಿಂದೆ ಟಿಟಿಡಿಯ ಪ್ರಭಾವಿ ವ್ಯಕ್ತಿಗಳೇ ಸೇರಿದ್ದಾರೆ ಎಂಬ ಮಾಹಿತಿ ಇದ್ದು, ತನಿಖೆಯ ನಂತರ ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳುವುದಾಗಿ ಸಿಬಿಐ ತಿಳಿಸಿದೆ. ಈ ಪ್ರಕರಣದಲ್ಲಿ ಅದ್ಯಾರ್ಯಾರು ಬಂಧನವಾಗ್ತಾರೋ, ಯಾರ್ಯಾರ ಹೆಸರು ಬಹಿರಂಗವಾಗುತ್ತೋ, ಯಾವ ಪ್ರಭಾವಿಗಳು ತಲೆಮರೆಸ್ಕೊಳ್ತಾರೋ ಗೊತ್ತಿಲ್ಲ. ಆದರೆ ಇಲ್ಲಿ ದ್ರೋಹವಾಗಿರೋದು ಕೇವಲ ಭಕ್ತಾದಿಗಳಿಗೆ ಮಾತ್ರವಲ್ಲ, ಮೋಸವಾಗಿರೋದು ನಂಬಿಕೆಯ ಮೇಲಲ್ಲ. ಇಲ್ಲಿ ಆತ್ಮವಂಚನೆ ನಡೆದಿದೆ. ಇಲ್ಲಿ ನಂಬಿಕೆಯನ್ನೇ ಎನ್ಕ್ಯಾಶ್ ಮಾಡಿಕೊಂಡಿದ್ದಾರೆ. ಆತ್ಮ ಮತ್ತು ಪರಮಾತ್ಮನ ನಡುವಿನ ನಂಬಿಕೆಗೆ ಮೋಸ ಮಾಡಿದ್ದಾರೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಎಂಬಂತೆ ಮೋಸ ಮಾಡಿದವರಿಗೆ ಶಿಕ್ಷೆಯಂತೂ ಕಟ್ಟಿಟ್ಟ ಬುತ್ತಿ. ಕಾನೂನು ಕೊಡೋ ಶಿಕ್ಷೆ ಬೇಲ್ ಸಿಗೋವರೆಗೂ ಇರಬಹುದು, ಆದರೆ ಪರಮಾತ್ಮ ಕೊಡೋ ಶಿಕ್ಷೆ ಅದೆಷ್ಟು ಜನ್ಮಗಳವರೆಗೂ ಇರಬಹುದು ಅಲ್ವಾ? ಸಾವಿರಾರು ಕೋಟಿ ವಹಿವಾಟು ಮಾಡೋ ಟಿಟಿಡಿಗೆ ಕಾಲು ನೆಲದ ಮೇಲಿದ್ದಿದ್ದರೆ ಇಂತಹ ಪ್ರಸಂಗಗಳು ಎದುರಾಗುತ್ತಿರಲಿಲ್ಲ. ಆದರೆ ದೇವರನ್ನೇ ಗುತ್ತಿಗೆ ತೆಗೆದುಕೊಂಡಂತಹ ಮನೋಭಾವದಲ್ಲಿದ್ದವರು ಟಿಟಿಡಿ ಅಧಿಕಾರಿಗಳಿಗೆ ಹಣ ಹೊಂದಿದ್ರೆ ಸಾಕು, ಬಂದೋರು ಬರಲಿ, ನಮ್ದೇನು ಹೋಗುತ್ತೆ ಅನ್ನೋ ಮೈಂಡ್ಸೆಟ್ಟಲ್ಲಿ ಇದ್ದಾರೆ. ಅಂತೂ ಈ ಪ್ರಕರಣ ಹೊರಬಂದಂತೆ ಇನ್ಯಾವ ಹಗರಣಗಳೆಲ್ಲ ಹೊರಬರುತ್ತೋ ಕಾದು ನೋಡಬೇಕು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.